ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ, ಉಂಡೆ ಉಂಡೆ ಬೆಲ್ಲವು ಡಬ್ಬದಲ್ಲಿದೆ ಅಂತ ಹಾಡು ಹೇಳ್ತಾ ಕ್ಯಾನ್ಸರು, ಅಸ್ತಮಾ, ಬ್ರಾಂಕಲೈಟಿಸ್ ಅಂತ ಮಾರಣಾಂತಿಕ ಕಾಯಿಲೆಗಳಿಂದ ನಮ್ಮನ್ನು ಇದು ರಕ್ಷಿಸ್ತೈತಿ ನೋಡ್ರಿಪ್ಪ. ಇದನ್ನು ಹೆಂಗೆ ಮಾಡೋದತ್ತ ನಾ ನಿಮಗೆ ಈಗ ಡೀಟೇಲಾಗಿ ಹೇಳತ್ತನು. ಅದಕ್ಕಿಂತ ಮೊದಲ ನಿಮಗೆಲ್ಲರಿಗೂ ನನ್ನ ಚಾನಲ ಝೀರೋ ಆಯಿಲ್ ಕುಕ್ಕಿಂಗಿಗೆ ಸ್ವಾಗತ. ನೀವು ಮಾಡೋ ಎಲ್ಲ ಅಡುಗೆನೂ ನಾನು ಎಣ್ಣೆ ಇಲ್ದೆ ಹೆಂಗೆ ಮಾಡೋದು ತೋರಿಸ್ತೀನಿ. ಇದರಿಂದ ಯಾವುದೇ ರೀತಿ nutrition ಹಾಳಾಗಂಗಿಲ್ಲ. ಅಷ್ಟೇ ಅಲ್ದನ ನಿಮಗೆ ಇದರಿಂದ ಡಯಾಬಿಟಿಕ, ಥೈರಾಯ್ಡ್, ಆಟೋ ಇಮ್ಯೂನ್ ಅಂತ ಮಾರಣಾಂತಿಕ ಕಾಯಿಲೆಗಳನ್ನು ಹೆಂಗೆ ರಕ್ಷಿಸ್ಕೋಬೇಕು ಅನ್ನೋದು ನಿಮಗೆ ಗೊತ್ತಾಗ್ತೈತಿ. ಯಾಕಂದ್ರೆ ನಾನು ನನ್ನ ಡಯಾಬಿಟಿಕ್ನ ಹಂಗೆ ಪಾರ್ ಮಾಡ್ಕೊಂಡೇನಿ. ನೀವೇನಾರ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ರಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಕೊನೆ ತನಕ ನೋಡ್ರಿ, because benefits ಎಂಡ್ದಾಗ ಇರ್ತಾವೆ. ಸೊ ನಾ ಇಲ್ಲಿ ಏನು ಮಾಡತ್ತೀನಿ, ಒಂದು ಬಟ್ಲಷ್ಟು ಹಸಿರು ಬಟಾಣಿ ತೊಗೊಳತ್ತೀನಿ ಮತ್ತು ತೊಂಡೆಕಾಯಿನ ತೊಗೊಳತ್ತೀನಿ. ತೊಂಡೆಕಾಯಿ ಉದ್ದುದ್ದ ಕಟ್ ಮಾಡ್ಕೊಂಡೇನಿ. ಫಸ್ಟ್ ಇವ್ತ್ರನ್ನ ಏನು ಮಾಡೋಣಂದ್ರೆ ಸ್ಟೀಮ್ನ್ಯಾಗ ಬೇಯಿಸ್ಕೊಳ್ಳೋಣ. ಸ್ಟೀಮ್ನ್ಯಾಗ ಬೇಯಿಸ್ಕೊಳ್ಳೋದ್ರಿಂದ ಲಾಭ ಏನಪ್ಪ ಅಂತಂದ್ರೆ nutrition ಎಲ್ಲ ಹಂಗೆ ಉಳಿತೈತಿ, ಯಾವುದೇ ರೀತಿ ತರಕಾರಿ ಒಳಗಿಂದ nutrition ವಿಟಮಿನ್ಸ್ ಹಾಳಾಗೋದಿಲ್ಲ. ಸೊ ಹಿಂಗೆ ಇದನ್ನು ನಾನು ಇಡ್ಲಿ ಪಾತ್ರೆ ಒಳಗಿಟ್ಟು ಬೇಯಿಸ್ಕೊಳತ್ತೀನಿ. ನೀವು ಅನ್ನ ಮಾಡ್ತಿದ್ರೆ ಅದ್ರಾಗೂ ಇದನ್ನು ಮಾಡ್ಕೊಬೋದು, ಹೆಂಗಾರು ಬೇಯಿಸ್ಕೊರಿ. ಜಸ್ಟ್ 10 ಮಿನಿಟ್ಸ್ ಬೇಯಿಸ್ಕೊಂಡ್ರೆ ಸಾಕು, ಬ್ಯೂಟಿಫುಲ್ಲಾಗಿ ಸಾಫ್ಟ್ ಆದಂಥ ಇದು ಹಸಿರು ಬಟಾಣಿ ಮತ್ತು ತೊಂಡೆಕಾಯಿ ರೆಡಿ ಆಗ್ತೈತಿ. ಹಸಿರು ಬಟಾಣಿ ಡೀಟೇಲ್ಸ ನಾನು ಆಲ್ರೆಡಿ ನನ್ನ ಹಳೆ ವೀಡಿಯೋದಾಗ ಹೇಳೇನಿ, ಅದ್ರದ್ದು ವೀಡಿಯೋ ಲಿಂಕ್ನ ಕೆಳಗೆ ಡಿಸ್ಕ್ರಿಪ್ಷನ್ದಾಗ ಕೊಟ್ಟಿರ್ತೇನೆ, ಚೆಕ್ ಮಾಡ್ಕೊರಿ. ಆಮೇಲೆ ಒಂದು ಪಾತ್ರೆ ಬಿಸಿ ಆದಮೇಲೆ ಎಣ್ಣೆ ಹಾಕ್ಲಾರ್ದೆ ಎಲ್ಲ ಒಗ್ಗರಣೆ ಐಟಮ್ಸ್ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡು ಚಂದಂಗೆ ಈರುಳ್ಳಿ ಫುಲ್ ಹಣ್ಣನ್ನು ಮುದುಕಿ ಆಗೋ ಮಟ್ಟ ಬೇಯಿಸ್ಕೋಬೇಕಾಗ್ತೈತಿ. ಸ್ವಲ್ಪ ತಳ ಹಿಡಿಯಾಕತ್ತೈತಪ್ಪ ಅಂತಂದ್ರೆ ನೀವೇನು ಮಾಡಿರಿ, ನೀರು ಹಾಕೋರಿ. ನೀರು ಹಾಕ್ಕೊಂಡು ಚಂದಂಗೆ ಬೇಯಿಸ್ಕೊರಿ. ನಾನು ಪ್ರತಿ ವೀಡಿಯೋದಾಗ ಹೇಳ್ತೀನಿ ಈರುಳ್ಳಿ ಯಾವ್ದ್ಯಾವ್ದಕ್ಕೆಲ್ಲ ಬೆನಿಫಿಷಿಯಲ್ ಅಂತ ಹೇಳಿ, ಆಲ್ರೆಡಿ ನಿಮಗೆ ಅದ್ರದ್ದು ಮನದಟ್ಟಾಗಿರ್ತೈತಿ, ಅದಕ್ಕೆ ಈಗ ಮತ್ತೆ ಅದನ್ನು ರಿಪೀಟ್ ಮಾಡೋದಿಲ್ಲ. ಸೊ ಅದ್ರ ಜೊತೆ ನಾ ಇಲ್ಲಿ ಬೇಸಿಕ್ ಮಸಾಲೆ ಆದಂಥ ಅರಿಶಿನ, ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ, ಸ್ವಲ್ಪ ಸ್ವಲ್ಪ ಗರಂ ಮಸಾಲ ಇಲ್ಲಾಂದ್ರೆ ಸಾಂಬಾರು ಪೌಡ್ರ್ ಹಾಕ್ಕೊಂಡು ಚಂದಂಗೆಲ್ಲ ಬೇಸಿಕ್ ಮಸಾಲೆ ವಾಸನೆ ಹೋಗೋವರೆಗೂ ಚಂದಂಗೆ ಬೇಯಿಸ್ಕೊಂಬಿಡ್ರಿ. ಅದಾದಮೇಲೆ ಇದು ಬೇಯಿಸಿಟ್ಕೊಂಡಿರುವಂಥ ಹಸಿರು ಬಟಾಣಿ ತೊಂಡೆಕಾಯಿ ಹಾಕಿ ಚಂದಂಗೆ ಅಕ್ಕಡಿಂದ ಇಕ್ಕಡಿ, ಇಕ್ಕಡಿಂದ ಅಕ್ಕಡಿ, ಇಕ್ಕಡಿಂದ ಅಕ್ಕಡಿ, ಇಕ್ಕಡಿಂದ ಅಕ್ಕಡಿ ಅವತ್ರನ್ನು ಒದ್ದಾಡಿಸಿ ಸುಸ್ತು ಮಾಡಿ ಬಿಡಬೇಕಾಗ್ತೈತಿ. ಸ್ವಲ್ಪ ಸುಸ್ತಾಗಿ ಸ್ವಲ್ಪ ಬೇಯ್ದು ಚಂದಂಗೆ ಇದನ್ನಾಗೋವರೆಗೂ ನೀವು ಹಂಗೆ ಬೇಯಿಸ್ಕೋಬೇಕಾಗ್ತೈತಿ. ಇದಕ್ಕೆ ಒಂದು ಸ್ಪೆಷಲ್ ಆದಂಥ ಮಸಾಲೆ ರೆಡಿ ಮಾಡ್ಕೊಂಡೇನಿ. ಆ ಮಸಾಲೆನ ಇದಕ್ಕೆ ಭಾಳ ಟೇಸ್ಟಿ ಇರ್ತೈತಿ. ನಾನು ಡಯಾಬಿಟಿಕ್ ಇರೋದ್ರಿಂದ ತೊಂಡೆಕಾಯಿನ ಡೈಲಿ ತಿಂತೇನೆ, ಐದರ್ ಸಾಂಬಾರು ರೂಪದಾಗ ಇಲ್ಲ ಪಲ್ಯ ಅಥವಾ ಚಟ್ನಿ ರೂಪದಾಗ ನಾ ತಿಂದ ತಿಂತಿರ್ತೇನೆ. ಬಟ್ ಡೈಲಿ ಅದ ರೆಸಿಪಿ ಶೇರ್ ಮಾಡ್ರೆ ಸರಿ ಅನ್ಸಂಗಿಲ್ಲ, ಯಾವಾಗಾರ ಒಂದು ಸತಿ ಮಾಡೋಣ ಅಂತ ಹೇಳಿ ಈ ಸತಿ ನಾನು ನಿಮಗೆ ಈ ರೆಸಿಪಿ ಶೇರ್ ಮಾಡತ್ತೀನಿ. ಬೇಕಾದ್ರೆ ನಿಮ್ಗೆ ಇದ್ರ ಚಟ್ನಿ ರೆಸಿಪಿ ಬೇಕಾಗಿದ್ರೆ ಕಮೆಂಟ್ದಾಗ ತಿಳಿಸ್ರಿ, ಡೆಫಿನೆಟ್ಲಿ ನಾನು ನಿಮ್ಗೆ ಚಟ್ನಿ ರೆಸಿಪಿನೂ ಕಳಿಸ್ತೀನಿ. ಸ್ವಲ್ಪ ಉಪ್ಪು ಹಾಕ್ಕೊಂಡೆ ಇದನ್ನೇನು ಮಾಡ್ಬೇಕಂದ್ರೆ ಮುಚ್ಚಿಡಬೇಕಾಗ್ತೈತಿ. ಮುಚ್ಚಿಟ್ಕೊ ಒಂದು ಸ್ವಲ್ಪ ಇದು ಬೇಯೋದ್ರಾಗನ ನಾವಿಲ್ಲಿ ಏನು ಮಾಡಿಬಿಡುನು, ಇದಕ್ಕೊಂದು ಸ್ಪೆಷಲ್ ಮಸಾಲೆ ರೆಡಿ ಮಾಡ್ಕೊಳ್ಳು. ಮಸಾಲೆಗೇನಿಲ್ಲ, ಮೆಣಸಿನ್ಕಾಯಿ, ಕಾಳು ಮೆಣಸು, ಉದ್ದಿನಬೇಳೆ, ಜೀರಿಗೆ, ಧನಿಯಾ, ಮೆಂತ್ಯಕಾಳು, ಕಡ್ಲೆಬೇಳೆ, ಸ್ವಲ್ಪ ಚಕ್ಕಿ, ಲವಂಗ ಮತ್ತು ಜಾಪತ್ರಿ ಹೂವು ಮತ್ತು ಏಲಕ್ಕಿ ತೊಗೊಂಡೇನಿ ಮತ್ತು ಒಣಗಿದ ಕೊಬ್ಬರಿ ತೊಗೊಂಡೇನಿ. ಒಣಗಿದ ಕೊಬ್ಬರಿ ತೊಗೊಂಡ್ರೆ ಇದು ಭಾರಿ ಟೇಸ್ಟ್ ಇರ್ತೈತಿ ಮತ್ತು ಕೆಡಂಗಿಲ್ಲ ಬ್ಯಾಗ ಈ ಬೇಸ್ಗೆ ಕಾಲದಾಗ. ಸೊ ಇವತ್ರನ್ನೆಲ್ಲ ಏನು ಮಾಡಕತ್ತೀನಪ್ಪ ಅಂತಂದ್ರೆ ಚಂದ ಹಿಂಗೆ ಪಟ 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 ಅಂತ ಹಿಂಗೆ ಹುರ್ಕೊಂಬಿಡತ್ತೀನಿ. ಮನೆಯೆಲ್ಲ ಘಮ್ಮಂದು ಎಲ್ಲರೂ ಅಕ್ಷಿ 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 ಅಂತ ಹಿಂಗೆ ಮಾಡ್ಬೇಕು. ಅಲ್ಲಿವರೆಗೂ ಚಂದಂಗಿ ಉತ್ರನ್ನ ನೀವು ಹುರ್ಕೋಬೇಕಾಗ್ತೈತಿ. ಅದಾದ್ಮೇಲೆ ಕರಿಬೇವು ಹಾಕೋರಿ, ಮೆಣಸಿನ್ಕಾಯಿ ರುಚಿಗೆ ತಕ್ಕಷ್ಟು ಖಾರ ಸಂಬಂಧ ಹಾಕ್ಕೊಂಡು ಬಿಡ್ರಿ. ಮತ್ತು ಇಲ್ಲಿ ಏನು ಮಾಡಿರಿ, ಗ್ಯಾಸ್ ಆಫ್ ಮಾಡಿ ಇಲ್ಲ ಸಣ್ಣಂಗೆ ಇಟ್ಕೊಂಡು ಬಿಟ್ಟು ಈ ಒಣಗಿದ ಕೊಬ್ಬರಿ ಇರ್ತಾವಲ್ಲ ಅವತುರ್ನ ಹಾಕ್ಕೊಂಡು ಅವತುರ್ನ ಆ ಕಡೆ ದಿಕ್ಕಡಿ ಈ ಕಡೆ ದಕ್ಕಡಿ ಈ ಕಡೆ ದಕ್ಕಡಿ ಈ ಕಡೆ ದಕ್ಕಡಿ ಮಾಡಿ ಆ ಕೊಬ್ಬರಿ ಒಳಗಿಂದ ಎಣ್ಣೆ ಸ್ಮೆಲ್ ನಿಮ್ಮ ಮೂಗಿಗೆ ಬಡಿಬೇಕು. ಅಲ್ಲಿವರೆಗೂ ನೀವೇನು ಮಾಡಬೇಕಪ್ಪ ಅಂದ್ರೆ ಅದನ್ನು ಆ ಕಡೆ ದಿಕ್ಕಡಿ ಈ ಕಡೆ ದಕ್ಕಡಿ ಈ ಕಡೆ ದಕ್ಕಡಿ ಈ ಕಡೆ ದಿಕ್ಕಡಿ ಮಾಡಿ ಗ್ಯಾಸನ್ನು ಆಫ್ ಮಾಡಬೇಕು. ಸ್ವಲ್ಪ ತಣ್ಣಗಾಗೋವರೆಗೂ ವೇಟ್ ಮಾಡಿರಿ, ಯೋಚನೆ ಮಾಡೋಕೆ ಹೋಗ್ಬೇಡ್ರಿ. ಅಟ್ರಾಗ ತೊಂಡಿಕಾಯಿ ಬೇಯ್ತಿರ್ತೈತಿ. ಬೇಕಂದ್ರೆ ಆಪ್ಷನಲ್ ಆಗಿ ಇದಕ್ಕೊಂದು ಸ್ವಲ್ಪ ಗೋಡಂಬಿ ಹಾಕೋರಿ, because creamy structure ಬರ್ತೈತಿ, ಪ್ಲಸ್ ತುಪ್ಪ ತುಪ್ಪ ತಿಂದಂಗೆ ಅನಿಸ್ತೈತಿ. ಸೊ ಹಿಂಗೆ ಬಿಸಿ ಆರಿದ್ಮೇಲೆ ಒಂದು ಸಣ್ಣ ಮಿಕ್ಸಿ ಜಾರಿಗೆ ಇದನ್ನೆಲ್ಲ ಹಾಕ್ಕೊಂಡು ನೀರು ಹಾಕೊಳ್ಳಾರ್ದನ ಇದನ್ನೇನು ಮಾಡಬೇಕು, ತರಿ ತರಿಯಾಗಿ ರುಬ್ಬೇಕು. ತಿನ್ನುವಾಗ ಅದು ಬಾಯಿಗೆ ಹತ್ಬೇಕು ಅಂದ್ರನ ಟೇಸ್ಟ್ ಅನ್ನಿಸ್ತೈತಿ. ಹಿಂಗೆ ಒಂದು ಸತಿ ಟ್ರೈ ಮಾಡಿರಿ. ಅಷ್ಟ್ರಾಗನ ಇದೇನಾಗಿರ್ತೈತಿ, ತೊಂಡಿಕಾಯಿ ಉಪ್ಪೆಲ್ಲ ಹೀರ್ಕೊಂಡು ಚಂದಂಗಿ ಬೆಂದು ಬಿಟ್ಟೈತಿ. ಇವಾಗ ಇದನ್ನ ಒಂದು ಸ್ವಲ್ಪ ಕಲಸುನು, ಇಲ್ಲಂದ್ರೆ ತಳಕ್ಕೆ ಅಂಟ್ಕೊಂಡು ನಾನಿನ್ನ ಬಿಡಲಾರೆ ಅಂಥೇಳಿ ಸ್ಟಾರ್ಟ್ ಮಾಡಿರ್ತಾವ ಇವ. ಅವಾಗ ಈ ಮಸಾಲಿನ ಇದಕ್ಕೆ ಹಾಕ್ಕೊಂಡು ನಾನು ನೀನು ಒಂದಾದ ಮೇಲೆ ಅಂಥೇಳಿ ಉತ್ರನ್ನ ಇಬ್ಬರನ್ನು ಮಿಕ್ಸ್ ಮಾಡೋನು. ಚಂದಂಗಿ ಎಲ್ಲನೂ ಮಿಕ್ಸ್ ಆಗಿ ಏಕ ರಸ ಆತಪ್ಪ ಅಂತಂದ್ರೆ ಅವನವನ ಬಾಯಾಗ ನೀರು ಬರಕತ್ತವ. ಏನು ಹೇಳ್ತಿ, ಇದ್ರ ಜೊತೆ ಅನ್ನ ಚಪಾತಿ ಇತ್ತಂದ್ರೆ ಚಪಾತಿ ಒಂದು 10 ಚಪಾತಿ ಒಳಗೆ ಹೋಕ್ಕವ, ಅನ್ನ ಒಂದು ಬುಟ್ಟಿ ಅನ್ನನೂ ಒಳಗೆ ಹೋಗಿ ಬಿಡ್ತೈತಿ ನೋಡ್ರಿಪ್ಪ. ಹಿಂಗೆ ಇದ್ರದ್ದು ಒಂದು ಬೆನಿಫಿಟ್ಸ್ ಹೇಳ್ತೀನಿ ಕೇಳ್ರಲ್ಲ, ಅದನ್ನ ಮೇನ್ ಮರ್ತೇನೆ. ಇದನ್ನು ಆ್ಯಕ್ಚುಲಿ ಏನಂದ್ರೆ ಆಯುರ್ವೇದಿಕ್ ಪದ್ಧತಿ ಒಳಗೆ ಮೇನ್ ಅಸ್ತಮಾ, ಬ್ರಾಂಕ್ಲೈಟಿಸ್, ಉಸಿರಾಟಕ್ಕೆ ಸಂಬಂಧಪಟ್ಟಂಥ ರೋಗಗಳಿಗೆ ಇದನ್ನು ಮೇನ ಚಿಕಿತ್ಸೆಗಾಗಿ ಬಳಸ್ತಾರೆ. ಅಷ್ಟೇ ಅಲ್ದನ ಡೈಲಿ ನೀವು ಇದನ್ನು ತಿನ್ನೋದ್ರಿಂದ ಕ್ಯಾನ್ಸರ್ ರೋಗದ ವಿರುದ್ಧ ಹೋರಾಡುವಂಥ ರೋಗ ನಿರೋಧಕ ಶಕ್ತಿ ಆಟೋಮೆಟಿಕ್ ದೇಹದೊಳಗೆ ಉತ್ಪತ್ತಿ ಆಗ್ತೈತಿ. ಇದ್ರದ ಬರೀ ಎಲೆ, ಬಳ್ಳಿ, ಬೇರು, ಕಾಯಿ, ಹಣ್ಣು ಎಲ್ಲನೂ ಉಪಯೋಗಿಸ್ತಾರೆ. ಕಜ್ಜಿ, ತುರಿಕೆ, ಕುಷ್ಠರೋಗದಂಥ ಸಾವಿರಾರು ರೋಗಗಳಿಗೆ ಇದನ್ನು ಬಳಸ್ತಾರೆ. ಮೇನ್ ಡಯಾಬಿಟಿಕ್ಕಿಗೆ. ಡಯಾಬಿಟಿಕ್ ಇರೋರು ಇದನ್ನು ಕಣ್ಣು ಮುಚ್ಚಿ ಡೈಲಿ ಡೈಲಿ ಒಂದಿಲ್ದ ಒಂದು ರೂಪದಾಗ ತಿನ್ನಬೇಕು, ಆಪ್ಷನೇ ಇಲ್ಲ. I hope ನಿಮಗೆ ಈ ಇನ್ಫಾರ್ಮೇಷನ್ ಭಾಳ ಯೂಸ್ಫುಲ್ ಅಂತ ಅನ್ಸೈತಿ ಅಂತ ಅನ್ಕೋತನು. ಮತ್ತು ನನ್ನ ಚಾನಲ್ನ ಫಾಲೋ ಮಾಡೋದು, ಲೈಕ್ ಮಾಡೋದು, ಶೇರ್ ಮಾಡೋದು, ಸಪೋರ್ಟ್ ಮಾಡೋದು ಮರ್ಯಾಕೆ ಹೋಗಬೇಡ್ರಿ. ನಾಳೆ ಮತ್ತೊಂದು ವೀಡಿಯೋ ಒಂದಿಗೆ ನನ್ನ ನಿಮ್ಮ ಭೇಟಿ. ಅಲ್ಲಿವರೆಗೂ ಬಾಯ್, ಲವ್ you all.